ನ್ಯಾಯಬೆಲೆ ಅಂಗಡಿಯಲ್ಲಿ ಅನ್ಯಾಯದ ಕರ್ಮಕಾಂಡ. ಸರ್ಕಾರ ನ್ಯಾಯಬೆಲೆ ಅಂಗಡಿಯ ಮೂಲಕ ಬಡವರಿಗೆ ಉಚಿತವಾಗಿ ಪಡಿತರ ನೀಡುವ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಪಡೆಯಲು ಇಲ್ಲಿ ಹಣ ನೀಡಬೇಕಾದ ಪರಿಸ್ಥಿತಿ ಎದುರಾಗಿದೆ. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಜಾಲವಾಡಗಿ ಗ್ರಾಮದ ನ್ಯಾಯಬೆಲೆ ಅಂಗಡಿಯಲ್ಲಿ ಒಂದು ರೇಷನ್ ಕಾರ್ಡ್ಗೆ ಇಪ್ಪತ್ತು ರು ಹಣ ಕೊಟ್ಟರೆ ಮಾತ್ರ ರೇಷನ್ ವಿತರಣೆ ಮಾಡುತ್ತಾರೆ ಎಂದು ಗ್ರಾಮಸ್ಥರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಹಣ ವಸೂಲಿಯಿಂದಾಗಿ ಇಲ್ಲಿನ ಸಾರ್ವಜನಿಕರು ರೋಸಿ ಹೋಗಿದ್ದು, ರೇಷನ್ ಅಂಗಡಿಯವರು ಅಕ್ರಮವಾಗಿ ಹಣ ವಸೂಲಿ ಮಾಡುವ ದೃಶ್ಯವನ್ನು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿಯುವ ಮೂಲಕ ಇಲ್ಲಿನ ಕರ್ಮಕಾಂಡವನ್ನು ಬಯಲಿಗೆ ಎಳೆದಿದ್ದಾರೆ. ಕಣ್ಮುಚ್ಚಿ ಕುಳಿತಿರುವ ಆಹಾರ ಇಲಾಖೆ ಅಧಿಕಾರಿಗಳು ಈಗಲಾದರೂ ಸಹ ಎಚ್ಚೆತ್ತುಕೊಳ್ಳುವ ಮೂಲಕ ಈ ರೇಷನ್ ಅಂಗಡಿಯ ಪರವಾನಗಿಯನ್ನು ರದ್ದುಗೊಳಿಸುವ ಮೂಲಕ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮವನ್ನು ಜರುಗಿಸಬೇಕಾಗಿದೆ. News bureau Chandrashekhar Somannavar.
ಇದು ಹೋಗಿತ್ತಲ್ಲ ಹತ್ತು ರೂಪಾಯಿ ಮತ್ತೆ ಐತೆ ಅನ್ನೋದು. ಅವತ್ತು ಅವತ್ತು ಮಾಡಿ. ನಿಂದು ಅಷ್ಟೇ ಇದು. ಹ್ಞೂ, ನಿನ್ನೆ ಹೆಬ್ಬಾಟ್.
ಅಲ್ಲ, ಒಳಗೆ ನಡ್ದೈತಿ.
ಏನ್ ತಕೊಂಡ್ ಕೊಟ್ಟಿ? ಅದು ಇಲ್ಲಿ ಚೀಲಕ್ಕೆ ಹಾಕಿ ಕೊಡ್ಬೇಕ, ತಕೊಂಡ್ ಕೊಟ್ಟಿ ಹೆಂಗೆ?
ಸರ್, ನಿಮ್ಮ ಜಿಲ್ಲೆ ಯಾವುದು?
ನಮ್ಮ ಜಿಲ್ಲಾ ಗದಗ ಜಿಲ್ಲೆ, ಮುಂಡರಗಿ ತಾಲೂಕು, ಜಾಲವಾಡಗಿ ಗ್ರಾಮದ ನಿವಾಸಿ ನಾನು.
ಹ್ಞೂ. ಹ್ಞೂ.
ನಮ್ಮಲ್ಲಿ ಪ್ರಾಬ್ಲಮ್ ಆಗಿರೋದೇನಂದ್ರೆ, ಅನ್ನಭಾಗ್ಯ ಅನ್ನೋದೇನು ಉಚಿತವಾಗಿ ಸಿ ಎಂ ಸಿದ್ದರಾಮಯ್ಯನವರು ಮಾಡಿದಾರಲ್ಲ, ಅದನ್ನು ಫ್ರೀಯಾಗಿ ಎಲ್ಲ ಬಡಬಗ್ಗರಿಗೆ, ರೈತರಿಗೆ ಫ್ರೀಯಾಗಿ ದೊರಕ ಅಂಥದ್ದು ದೊರಕಿಸ್ತಾ ಇಲ್ಲ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ. ಹ್ಞೂ ಸರ್.
ಒಂದು ರೇಷನ್ ಕಾರ್ಡ್ಗೆ ಇಪ್ಪತ್ತು ರೂಪಾಯ್ದಂಗೆ ದುಡ್ಡು ತೊಗೊಳ್ತಾ ಇದ್ದಾರೆ.
ಹ್ಞೂ. ಹ್ಞೂ.
ಅದನ್ನು ಕೇಳಿದಕ್ಕೆ ನಾವು ಅವರು ಯಾಕೆ ಇದನ್ನು ಇಪ್ಪತ್ತು ರೂಪಾಯಿ ತೊಗೊತೀರಿ ಅಂತ ಕೇಳಿದಕ್ಕೆ, ಟ್ರಾನ್ಸ್ಫರ್ ಚಾರ್ಜ್ ಅಂತ ಐತಿ, ಲೇಬರ್ ಚಾರ್ಜ್ ಅಂತ ಐತಿ, ಅದಕ್ಕೋಸ್ಕರ ನಾವು ತಗೊಳ್ತೀವಿ, ನಮಗೇನಲ್ಲ ಇದು, ಗೌರ್ಮೆಂಟ್ಗೆ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ. ಹ್ಞೂ. ಹ್ಞೂ.
ಅದಕ್ಕೆ ಇದು ಏನೈತಲ್ಲ ಅನ್ನಭಾಗ್ಯ ಫ್ರೀ ಅನ್ನೋದು ದೊರಕಿಸೋದೈತಲ್ಲ, ಇದನ್ನ ಸಿ ಎಂ ಸಿದ್ದರಾಮಯ್ಯನವ್ರ ಹೆಸರು ಕೆಡಿಸ್ಬೇಕಂತ ಇದನ್ನ ಮಾಡ್ತಾ ಇದ್ದಾರೆ.
ಹ್ಞೂ
ಅದನ್ನ ಆಗದ್ಲಂಗ ನೀವು ನೋಡ್ಕೋಬೇಕು, ಫ್ರೀಯಾಗಿ ದೊರಕಬೇಕು ಬಡಬಗ್ಗರಿಗೆ. ಆ ಥರ ಸಿ ಎಂ ಸಿದ್ದರಾಮಯ್ಯನವ್ರಿಗೆ ಹೆಸರು ಉಳ್ಕ ಉಳಿದು ಉಳಿಬೇಕಂತ ಹೇಳಿ ಅದು ಒಂದು ಜ ಸರಿಯಾಗಿ ಎಲ್ಲ ರೈತರಿಗೆ ಫ್ರೀಯಾಗಿ ದೊರಕಿಸೋ ಥರ ನೀವು ಮಾಡ್ಬೇಕು ಸರ್.
ಹ್ಞೂ ಹ್ಞೂ ಸರ್, ಈಗ ಹೇಳ್ತಾ ಇದ್ದೀರಲ್ಲ, ಒಂದು ರೇಷನ್ ಕಾರ್ಡಿಗೆ ಇಪ್ಪತ್ತು ರೂಪಾಯಿ ಅಂತೇಳಿ.
ಹ್ಞೂ ಸರ್. ಹೌದು ಸರ್.
ಈಗ ಒಂದು ರೇಷನ್ ಕಾರ್ಡ್ನಲ್ಲಿ ಇಬ್ರು ಇರ್ತಾರೆ, ಇಲ್ಲ ನಾಲ್ಕು ಜನ ಇರ್ತಾರೆ. ಮಿನಿಮಮ್ ನಾಲ್ಕು ಜನ ತೊಗೊಳ್ರಿ.
ಹೌದು ಸರ್. ಹ್ಞೂ ಸರ್.
ಒಬ್ಬರಿಗೆ ಇಪ್ಪತ್ತು ರೂಪಾಯಿ ತೊಗೊತಾರೋ ಅಥವಾ ಒಂದು ರೇಷನ್ ಕಾರ್ಡಿಗೆ ಇಪ್ಪತ್ತು ರೂಪಾಯಿ ತೊಗೊತಾರೋ?
ಇಲ್ಲ ಸರ್, ಅದರಲ್ಲಿ ಎಷ್ಟು ಜನನಾದರೂ ಇರಲಿ, ಒಂದು ಕಾರ್ಡಿಗೆ ಇಪ್ಪತ್ತು ರೂಪಾಯಿ ತೊಗೊತಾ ಇದ್ರು.
ಹ್ಞೂ ಸರ್. ಹ್ಞೂ ಸರ್.
ಅದಕ್ಕೋಸ್ಕರ ನಾವು ಒಂದು ಟೈಮು ಸ್ಟ್ರೈಕ್ ಮಾಡಿದ್ವಿ ಅವ್ರಿಗೆ.
ಹ್ಞೂ ಸರ್.
ಮಾಡಿದಾಗ ಏನು ಹೇಳಿದರು, ಇಪ್ಪತ್ತು ರೂಪಾಯಿ ಕೊಡಬೇಡ್ರಿ, ಹತ್ತು ರೂಪಾಯಿ ಕೊಡು ಅಂತ ಹೇಳಿದರು.
ಹ್ಞೂ ಸರ್.
ಅದಕ್ಕೋಸ್ಕರ ಯಾರು
ಅದು ಯಾವ ಉದ್ದೇಶ ಪೂರ್ವಕವಾಗಿ ತೊಗೊಂತಾರೆ ಅನ್ನೋದು ನೀವು ಕೇಳಬೇಕಾಗಿತ್ತಲ್ಲ.
ನಾವು ಕೇಳಿದ್ರೆ ಏನಂತಾರೆ ಸರ, ಇದಕ್ಕೆ ಟ್ರಾನ್ಸ್ಫರ್ ಚಾರ್ಜ್ ಅಂತ ಐತಿ, ಲಾರಿ ಲೋಡ್ ಬರುತ್ತೆ, ಅದಕ್ಕೆ ಟ್ರಾನ್ಸ್ಫರ್ ಚಾರ್ಜ್ ನಾವು ಕೊಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಲೇಬರ್ ಕರ್ಕೊಂಬಂದಿರ್ತೀವಿ, ಗೌರ್ಮೆಂಟ್ ಕೊಡುತ್ತೆ ಸರ್, ನಾವು ಹೇಳ್ತೀವಿ, ಆದ್ರೆ ಅವ್ರು ಕೊಡ್ತಾ ಇಲ್ಲಲ್ಲ.
ಎಲ್ಲ ಗೌರ್ಮೆಂಟೇ ಕೊಡುತ್ತಲ್ವಾ, ನೀವು ಕೇಳಬೇಕು. ಹ್ಞೂ
ಅದಕ್ಕೋಸ್ಕರ ನಾವು ಫ್ರೀ ಕೊಡ್ರಿ ಅಂತ ನಾವು ಕೇಳಕತ್ತೀವಿ.
ಹ್ಞೂ
ಸಿ ಎಂ ಸಿದ್ದರಾಮಯ್ಯನವ್ರು ಏನು ಮಾಡಿದಾರೆ, ಅನ್ನಭಾಗ್ಯ ಫ್ರೀಯಾಗಿ ಸಿಗಲಿ ಅಂತ ಹೇಳ್ತಾ ಇದಾರೆ.
ಹೌದು ಸರ್, ಹೌದು.
ಅದಕ್ಕೋಸ್ಕರ ನಾವು ಕೇಳಿದ್ರೆ ಅವ್ರು ಫ್ರೀ ಕೊಡ್ತಾ ಇಲ್ಲಲ್ಲ.
ಹಾಂ, ಇದೇ ನಿಮ್ಮ ಸಮಸ್ಯೆ.
ಹೌದು ಸರ್.
ಹ್ಞೂ.
ಅದನ್ನ ಸ್ವಲ್ಪ ಸಿ ಎಂ ಸಿದ್ದರಾಮಯ್ಯವ್ರ ಗಮನಕ್ಕೆ ತರಬೇಕಿದೆ ಒಂದು.
ಆಯ್ತು ಸರ್, ಆಯ್ತು ಸರ್.